ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಓಪಿಎಸ್ ರದ್ದಾಗಲಿ, ಓಪಿಎಸ್.
ಏಳನೇ ವೇತನ ಆಯೋಗದ ವರದಿ ಜಾರಿಗೆ, ಹೊಸ ಪಿಂಚಣಿ ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆ ಜಾರಿಗೆ ಮತ್ತು ನೌಕರರಿಗೆ ನಗದು ರಹಿತ ಚಿಕಿತ್ಸೆಗಾಗಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘದ ಸದಸ್ಯರು ಧಾರವಾಡ ಜಿಲ್ಲೆ ಉಸ್ತುವಾರಿ ಸಚಿವರು ಹಾಗೂ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಘಟಕದ ಸದಸ್ಯರು ನಮ್ಮ ಬಹುದಿನಗಳ ನ್ಯಾಯಯುತ ಬೇಡಿಕೆಗಳನ್ನು ಈ ಕೂಡಲೇ ಈಡೇರಿಸಬೇಕು. ಆಯೋಗದ ವರದಿ ಕೂಡಲೇ ಪಡೆದುಕೊಂಡು ಜಾರಿಗೊಳಿಸಲು ವಿನಂತಿಸಿದರು. ಹೊಸ ಪಿಂಚಣಿ ಯೋಜನೆ ನೌಕರರನ್ನು ಹೈರಾಣಾಗಿಸಿದೆ. ಇದನ್ನು ರದ್ದುಗೊಳಿಸಿ ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸಿ ನೌಕರ ಬಾಂಧವರು ತಮ್ಮನ್ನು ಸ್ಮರಿಸುವರು. ನಗದು ರಹಿತ ಚಿಕಿತ್ಸೆಗಾಗಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಗೊಳಿಸಲು ಇದೇ ಸಂದರ್ಭದಲ್ಲಿ ಒತ್ತಾಯಿಸಲಾಯಿತು.
ತಿಂಗಳಾಗಿದೆ ಸರ್ ಆಯೋಗವನ್ನು ರಚಿಸಿ, ಅದು ವರದಿ ಕೂಡ ಸಿದ್ಧ ಇದೆ. ಆಯೋಗನು ಕೂಡ ತನ್ನ ಕೆಲಸವನ್ನು ಸಂಪೂರ್ಣವಾಗಿ ಮಾಡಿದೆ. ಎಲ್ಲ ವಿಚಾರಣೆಗಳನ್ನು ಕೂಡ ಮುಕ್ತಾಯ ಆಗಿದೆ. ತಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನ ತಿಳಿಸುವ ಮುಖಾಂತರ ಅದು ವರದಿಯನ್ನ ಕೂಡಲೇ ತರಿಸಿಕೊಂಡು ಬರ್ತಕ್ಕಂಥ ಬಜೆಟ್ನಲ್ಲಿ ನಮ್ಮ ನೌಕರರಿಗೆ ಏಳನೇ ವೇತನ ಆಯೋಗವನ್ನ ಜಾರಿ ಮಾಡಬೇಕಂತೇಳಿ ನಮ್ಮೆಲ್ಲ ನೌಕರರ ಪರವಾಗಿ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಹದಿನೇಳು ಪರ್ಸೆಂಟ್ ಆಯರನ್ನ ಮಾತ್ರ ಕೊಟ್ಟಿದೆ ಹಿಂದಿನ.
Nine live news Dharwad.